ನಮಸ್ಕಾರ ವೀಕ್ಷಕರೇ, welcome to number one news channel. ನಾನ್ ಪ್ರಿಯಾಂಕಾ. ಬೆಳಗಾವಿ ಗ್ರಾಮೀಣ ಮಾಜಿ ಶಾಸಕರಾದಂತಹ ಸಂಜಯ್ ಪಾಟೀಲ್ ರವರು ಇಂದು ರಮೇಶ್ ಜಾರಕಿಹೊಳಿಯ ಪರವಾಗಿ ಪ್ರಚಾರ ನಡೆಸಲೆಂದು ಘಟಪ್ರಭಾಗೆ ತೆರಳಿದರು. ಈ ಸಂದರ್ಭದಲ್ಲಿ ಜೈನ ಸಮುದಾಯದ ಮುಖಂಡರನ್ನು ಹಾಗೂ ಜನರನ್ನ ಭೇಟಿ ಮಾಡಿ ರಮೇಶ್ ಜಾರಕಿಹೊಳಿ ಅವರಿಗೆ ಮತ ನೀಡುವಂತೆ ಯಾಚಿಸಿದರು. ಈ ಸಂದರ್ಭದಲ್ಲಿ ಜೈನ ಸಮಾಜದ ಮುಖಂಡರಾದಂತಹ ಬರ್ಮು ಹುಲ್ಲೋಳಿ ಹಾಗೂ ಇನ್ನಿತರರು ಅವರೊಂದಿಗೆ ಭಾಗಿಯಾಗಿರುವುದನ್ನ ತಾವು ದೃಶ್ಯಗಳಲ್ಲಿ ವೀಕ್ಷಿಸಬಹುದು. ನಮಸ್ಕಾರ ವೀಕ್ಷಕರೇ, and welcome to our number one news channel. ನಾವಿವತ್ತು ಸಂಜೀವ್ ಪಾಟೀಲ್ ಅವ್ರನ್ನ ಮೀಟ್ ಮಾಡಕ್ ಬಂದಿದ್ದೀವಿ. ಇವರು ಬೆಳಗಾವಿ ಗ್ರಾಮೀಣ ಮಾಜಿ ಎಮ್ ಎಲ್ ಎ ಆದಂಥವ್ರು. ಅವರು ಕೆಲವೊಂದು ಪ್ರಶ್ನೆಗಳನ್ನ ಕೇಳೋಣ ಅಂಡ್ ಮಾತಾಡ್ಸಿ ನೋಡೋಣ ಅವ್ರ ಜನ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಅಂತ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಇವಾಗ ನೀವು ಪ್ರಚಾರಕ್ಕೆ ಅಂತ ಬಂದಿದ್ದೀರಾ, ಯಾವ ರೀತಿ ಜನ ನಿಮ್ಮನ್ನು ಸ್ಪಂದಿಸ್ತಾ ಇದ್ದಾರೆ?
ಹೌದು, ಜನರ ಮನಸ್ಸಿನಲ್ಲಿ ಇರುವಂಥ ವಿಚಾರನ ಅವ್ರ ಕಡೆ ತೊಗೊಂಡು ಬಂದಿದ್ದೀನಿ.
ಓಕೆ
ಅಂದ್ರೆ ಈಗ ಕರ್ನಾಟಕದಲ್ಲಿ ನರೇ ಯಡಿಯೂರಪ್ಪಾಜಿ ಅವ್ರ ಸರ್ಕಾರ ಇದೆ, ದೇಶದಲ್ಲಿ ನರೇಂದ್ರ ಮೋದಿ ಅವ್ರ ಸರ್ಕಾರ ಇದೆ. ಜನ ಬಹಳ ಈಗ ಮೀಡಿಯಾ ನಿಮ್ದು ಇಷ್ಟು ಪವರ್ಫುಲ್ ಇದೆಯಲ್ಲ, ಪ್ರತಿಯೊಂದು ವಿಷಯದ ಅವ್ರಿಗೆ ಜ್ಞಾನ ಇದೆ. ಸರ್ಕಾರ ಯಾರ್ದಿದೆ ಅವರ ಶಾಸಕರಾದ್ರೆ ಒಳ್ಳೆ ಕೆಲಸ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತ ತಿಳ್ಕೊಂಡ ಜನ ಈಗ ಬಿ ಜೆ ಪಿ ಸರ್ಕಾರ ಇದೆ ಕರ್ನಾಟಕದಲ್ಲಿ, ಯಡಿಯೂರಪ್ಪಾಜಿ ಅವ್ರು ಮುಖ್ಯಮಂತ್ರಿ ಇದ್ದಾರೆ. ಈಗ ರಮೇಶ್ ಜಾರಕಿಹೊಳಿ ಈ ಸಲ ಗೆದ್ರೆ ಸಚಿವರಾಗ್ತಾರೆ. ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಆಗ್ಲಿಕ್ಕೆ ಒಂದು ಒಳ್ಳೆ ಅವಕಾಶ ಅಂತ ತಿಳ್ಕೊಂಡ ಜನರ ನಮ್ಮ ಮಾತಿಗೂ ಸ್ಪಂದಿಸ್ತಾ ಇದ್ದಾರೆ, ಅವ್ರಿಗೆ ಅರ್ಥನೂ ಕೂಡ ಆಗ್ತಾ ಇದೆ. ಈ ಸಲ ನಾವು ರಮೇಶ್ ಜಾರಕಿಹೊಳಿ ಅವ್ರಿಗೆ ಆಶೀರ್ವಾದ ಮಾಡ್ರೆ ಸ್ಥಿರ ಸರ್ಕಾರ ಕೊಡ್ಲಿಕ್ಕೆ ನಾವು ಕೂಡ ಅವ್ರಿಗೆ ಸಹಾಯ ಮಾಡ್ತಾ ಇದ್ದೇವೆ ಅಂತ ತಿಳ್ಕೊಂಡ ಜನ ಪ್ರತಿಯೊಬ್ಬರೂ ಸ್ಪಂದಿಸ್ತಾ ಇದ್ದಾರೆ.
ಸರ್, ಇವಾಗ ಜೈನ್ ಸಮುದಾಯ ಆಯ್ತು ಅಥವಾ ಬೇರೆ ಯಾವುದೇ ಸಮುದಾಯ ಆಯ್ತು, ಇವಾಗ ಹೇಳ್ತಾರೆ ಒಂದು ಆರೋಪ ಇದೆ ಬಿಜೆಪಿ ಅವ್ರ ಮೇಲೆ, ರಾಜಕೀಯ ಜಾತಿ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ. ಅದೆಷ್ಟರ ಮಟ್ಟಿಗೆ ನಿಜ ಅಥವಾ ಎಷ್ಟರ ಮಟ್ಟಿಗೆ ಸುಳ್ಳು ಸರ್?
ಈಗ ನಾನು ನನ್ನ ಜ ನಾವೊಬ್ಬ ಜೈನ ಸಮಾಜಿಗೆ ಪ್ರತಿನಿಧಿತ್ವ ಮಾಡುವಂಥ ಒಬ್ಬ ಸಮಾಜ ಮುಖಂಡಂತ ಜನ ಭಾವಿಸ್ತಾರೆ.
Yes yes
ನನ್ನ ಸಮಾಜಕ್ಕೆ ಹೋಗಿ ನಾವು ವಿನಂತಿ ಮಾಡೋದು ಅದು ಜಾತಿ ಮಾಡ್ತಾ ಇದ್ದೀವಂತಲ್ಲ.
hmm
ಜಾತಿ ಹೇಳಕ ನಮ್ಮ ಮತ್ತೊಬ್ಬ ಜಾತಿ ಮೇಲೆ ಅನ್ಯಾಯ ಮಾಡ್ರೆ ನಮ್ಗೆ ಅಷ್ಟೇ ಕೊಡ್ರಿ ಮತ್ತೊಬ್ರಿಗೆ ಕೊಡ್ಬಾರ್ದು ಅಂತ ಹೇಳ್ರೆ ಅದು ಅನ್ಯಾಯ.
okay
ಈಗ ತಿಳ್ಕೊರ್ ಮನ್ಯಾಗ ಒಂದು ನಾಲ್ಕು ಮಂದಿ ಅಣ್ಣ ತಮ್ಮದಿರು ಇರ್ತಾರೆ. ಒಬ್ಬ ದೊಡ್ಡ ಮಗ ಹೇಳ್ದ ನನ್ನ ಮದುವೆ ಮಾಡ್ರಿ ಅಂತ, ಈ ಥರ ಅದು ಮತ್ತು ಮೂರು ಮಂದಿದ ಮದುವೆ ಮಾಡಬೇಡ ಅಂತ ಹೇಳಿಲ್ಲ ಅವ, ತಂದು ಕೇಳ್ತಾ ಇದ್ದಾನೆ.
hmm hmm yes yes
ಹಾಗೆ ನನ್ನ ಸಮಾಜದ ನಾ ಕೇಳ್ತಾ ಇದ್ದೇನೆ, ನಾವು ಯಾಳೇಕ ಭೇದ ಭಾವ ಮಾಡ್ತೀವಿ, ನನಗಷ್ಟೇ ಕೊಡ್ರಿ ಮತ್ತೊಬ್ರಿಗೆ ಕೊಡಬೇಡ್ರಿ, ಆ ಥರ ಆದ್ರೆ ಅದು ಭೇದ ಭಾವ ಜಾತಿ ಮಾಡ್ತೀವಂತ.
okay hmm hmm
ನಾವೇನ ಎಲ್ಲ ಸಮಾಜದ ಜೊತೆ ನಮ್ಮ ಸಮಾಜಕ್ಕೂ ನೀವು ಜೊತೆಗೆ ತೊಗೊಂಡು ಹೋಗ್ರಿ. ನಮ್ಮ ಸ ಈಗ ಮತ್ತು ರಿಸರ್ವೇಷನ್ ಅಂದ್ರೆ ಏನ, ದಲಿತ ಸಮಾಜ ರಿಸರ್ವೇಷನ್ ಇದೆ, Muslim ಸಮಾಜಗಿದೆ, ಜೈನರಿಗಿದೆ.
okay yes hmm hmm
ಆ ರಿಸರ್ವೇಷನ್ ಪ್ರಕಾರ ಅವ್ರಿಗೆ ಏನು ಅಧಿಕಾರ ಇದೆ ಅದು ಕೊಡೋಕೆ ಒಂದು ನಿಮಿತ್ತ.
hmm
ಈ ಥರ ಅರ್ಥ ಬೇರೆ ಜಾತಿಗೆ ನಾವು ಅಹಂಕಾರಲೆ ತಿರಸ್ಕಾರಲೆ ನೋಡ್ತೀವಿ ಅಂತ ಅರ್ಥ ಆಗೋದಿಲ್ಲ.
okay okay hmm hmm
ಇದು ಜಾತಿ ಸಾಧ್ಯ ಇಲ್ಲ. ಜಾತಿ ಇರ್ತಿದ್ರೆ ಈಗ ಎಷ್ಟೋ ಉದಾಹರಣೆ ನಮ್ಮ ಕಡೆ ಇದಾವೆ. ಈಗ ನರೇಂದ್ರ ಮೋದಿ ಅವ್ರು ಮಾಡುವಂಥ ಕೆಲಸ ಜಾತಿ ಯಾವುದೋ ಒಂದು ಯೋಜನೆ ಪರ್ಟಿಕ್ಯುಲರ್ ಜಾತಿಗೆ ಮಾಡ್ರೆ ಅದನ್ನ ನೀವು ಜಾತಿ ಮಾಡ್ತಾ ಇದ್ದಾರೆ.
hmm hmm yes
ಯೋಜನೆ ಎಲ್ಲರಿಗೂ ಇರ್ತೈತಲ್ವ. road ಮಾಡ್ರೆ ಆ ಓಣ್ಯಾಗ ಎಲ್ಲ ಜಾತಿ ಜನ ನಿಂತ ಇರ್ತಾರೆ.
hmm hmm
ಕುಡಿ ನೀರು ಮಾಡ್ರೆ ಕುಡಿ ನೀರು ಎಲ್ಲರೂ ಕುಡಿತಾ ಇರ್ತಾರೆ.
hmm hmm
ಅಂದ್ರೆ ಸ್ಕೂಲ್ ಕಟ್ರೆ ಆ ಸ್ಕೂಲ್ಗೆ ಎಲ್ಲ ಜನ ಹೋಗ್ತಾ ಇರ್ತಾರೆ. ಆಸ್ಪತ್ರೆ ಮಾಡ್ರೆ ಅಲ್ಲಿ ಎಲ್ಲರೂ ಹೋಗ್ತಾ ಇರ್ತಾರೆ. ಜಾತಿ ಮಾಡ್ಲಿಕ್ಕೆ ಯಾವ ಪಕ್ಷಿಗೂ ಅದು ಸಾಧ್ಯ ಇಲ್ಲ. ಇದು ರಾಜಕೀಯ ಬಂದಾಗ ಆರೋಪ ಮಾಡಿ ಈ ಕಾಂಗ್ರೆಸ್ದವ್ರ ಕಡೆ ಬೇರೆ ಯಾವುದು ಇವಿಲ್ಲ, ಅಸ್ತ್ರ ಇಲ್ಲ.
ಅಸ್ತ್ರಗಳಿಲ್ಲ. ಓಕೆ
ಅದಕ್ಕೆ ಏನಾರೇ ಹೇಳೋದಂತ ಮಾಡ್ತಾ ಇದ್ದಾರೆ ಅಷ್ಟೇ.
ಓಕೆ ಸರ್, ತುಂಬ ಉತ್ತಮವಾಗಿ ಅಂಡ್ ಅರ್ಥಪೂರ್ಣವಾದಂಥ ಆನ್ಸರ್ ಮಾಡಿದ್ರಿ. ನಿಮ್ಗೆ ಎಷ್ಟು ನಂಬಿಕೆ ಇದೆ ಸರ್, ಎಷ್ಟು ಲೀಡ್ ಮುಂದೆ ಎಷ್ಟೊಂದು ಲೀಡ್ ಇಟ್ಕೊಂಡು ನೀವು ಗೆಲ್ಬಹುದು ಅಂತ ನಿಮ್ಗೆ ಅನ್ಸುತ್ತೆ?
ನಮಗೆ ನೂರಕ್ಕೆ ನೂರ ರಮೇಶ್ ಗೋ ಜಾರಕಿಹೊಳಿ ಅಂತ ಈಗ ಮೂವತ್ತು ವರ್ಷದಿಂದ ಶಾಸಕರಿದ್ದಾರೆ, ಗೆಲ್ಲೋದು ನೂರಕ್ಕೆ ನೂರ.
ಯಾ.
ಬಿ ಜೆ ಪಿ ಈ ಗೋಕಾಕ್ ತಾಲೂಕಲ್ಲಿ ಮೊದಲು ಕೂಡ ಇತ್ತು, ಒಳ್ಳೆ ಓಟು ಕೂಡ ತಗೋತಾ ಇದ್ರು. ಆದರೆ ರಮೇಶ್ ಜಾರಕಿಹೊಳಿ ಅವರು ಕಾಂಗ್ರೆಸ್ದಲ್ಲಿದ್ದರು, ಅಲ್ಲಿ ಅವ್ರದ್ದು ಒಂದು ಒಳ್ಳೆ ಅವ್ರದ್ದು ಒಂದು ಅನು ಅನಂತ ಒಂದು ಪ್ರಸ್ತಿತ್ತು.
ಹ್ಮ್
ಈಗ ಅವರೇ ನಮ್ಮ ಕಡೆ ಬಂದ್ರೆ ಎರಡದಾಗ ಎರಡು ಹಾಕ್ರೆ ನಾಲ್ಕು ಆಗ್ತೈತಿ.
ಹ್ಮ್ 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 ಹ್ಮ್
ಹಾಗೆ ನಾವು ಡಬಲ್ ಆಗಿದ್ದೀವಿ. ರಮೇಶ್ ಜಾರಕಿಹೊಳಿ ಅವ್ರು ಇದ್ದಾಗ ನಮ್ಮ ಕೆಲವೊಂದು ಬಿ ಜೆ ಪಿ ಜನ ಕೂಡ ಹೊರಗೆ ಬರ್ದಾಗ ಹೆದರ್ತಾ ಇದ್ರು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಂದರೆ ನಾವು ಹೆಂಗೆ ಅವ್ರ ಕಡೆ ಕೆಲಸ ತೊಗೊಂಡು ಹೋಗ್ಬೇಕಾಯ್ತು.
ಓಕೆ.
ಅದು ಅವರೇ ಬಿ ಜೆ ಪಿಯಾಗಿ ಬಂದಾಗ ಒಂದು ಒಳ್ಳೆ ಶಕ್ತಿ ಬಂದೈತೆ, ಭಾಳ ಒಳ್ಳೆ ಅಂತರದಿಂದ ಗೆಲ್ತೇವಂಥದ್ದು ವಿಶ್ವಾಸ ಇದೆ.
ಹ್ಮ್ ಓಕೆ ಸರ್, ನೀವು ತುಂಬಾ ಒಳ್ಳೆ ಮಾತು ಹೇಳಿದ್ರಿ. ಎರಡು ಸೇರಿ ಎರಡು ಪ್ಲಸ್ ಎರಡು ಸೇರಿದ್ರೆ ನಾಲ್ಕು ಆಗುತ್ತೆ ಅಂತ. ಇವಾಗ ನಿಮ್ಮ ಯುಕ್ತಿ ಪ್ಲಸ್ ಅವ್ರ ಶಕ್ತಿ ಎರಡು ಸೇರಿಸಿ ನೀವು ಏನೇನು ಕೊಡುಗೆ ಕೊಡಬೇಕು ಅನ್ಕೊಂಡಿದ್ದೀರಾ ಜನರಿಗೆ?
ಈಗಾಗಲೇ ನಮ್ಮ ಮುಖ್ಯಮಂತ್ರಿ ಯಡಿಯೂರಪ್ಪಜಿಯವರು ಭಾಳ ನೇರವಾಗಿದ್ದಾರೆ.
ಓಕೆ
ಗೆದ್ದ ಮೇಲೆ ಒಂಬತ್ತನೇ ತಾರೀಕು ನಿಕಾಲ್ ಆದಮೇಲೆ ಎರಡನೇ ದಿವಸ ರಮೇಶ್ ಜಾರಕಿಹೊಳಿ ಅವರು ಸಚಿವರಾಗ್ತಾರೆ. ಸಚಿವ ಆದಮೇಲೆ ಗೋಕಾಕಿಗೆ ಅಂತಲೇ ಪ್ಯಾಕೇಜ್ ಕೊಡುವಂಥ ಒಂದು ವಿಚಾರಣೆ ವಿಚಾರ ನಡೀತಾ ಇದೆ.
ಓಕೆ
ಯಾಕಂದರೆ ಈ ಇಲ್ಲಿವರೆಗ ಏನು ಅಭಿವೃದ್ಧಿ ಕೆಲಸ ಆಗಬೇಕಾಗಿತ್ತು, ಆ ಥರ ಆಗಲಿಲ್ಲ ಅಂತ ಜನರ ಭಾವನೆ.
ಹೌದು ಸರ್, ತುಂಬಾ ಕುಂಠಿತ ಇದೆ, ಯಾವುದೇ ರೀತಿ ಅಭಿವೃದ್ಧಿ ಕೆಲಸಗಳಾಗಿಲ್ಲ ಅನ್ನೋದು ಜನರ ಆರೋಪ, ಆಕ್ರೋಶ ಕೂಡ.
ಅದಕ್ಕೆ ಅದಕ್ಕೆ ಯಡಿಯೂರಪ್ಪಾಜಿಯವರು ವಿಶೇಷವಾಗಿ ರಮೇಶ್ ಜಾರಕಿಹೊಳಿ ಜೊತೆ ಚರ್ಚೆ ಮಾಡಿ ಅವ್ರಿಗೆ ಹೇಳಿದ್ದಾರೆ, ನೀವು ಬಿ ಜೆ ಪಿಯಾಗಿ ಬಂದಾಗ ಏನು ಫರ್ಕ್ ಇದೆ ಬಿ ಜೆ ಪಿ ಮತ್ತು ಕಾಂಗ್ರೆಸ್ದಾಗ ಅದು ತೋರಿಸುವಂಥ ನಮ್ಮದು ಜವಾಬ್ದಾರಿ ಇದೆ.
ಹ್ಮ್ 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 ಓಕೆ ಓಕೆ
ಬರೀ ನೀವು ಶಾಸಕರ ಸಚಿವರ ಅಷ್ಟೇ ಅಲ್ಲ, ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಬಿಟ್ಟು ಬಂದಿದ್ದೀರಿ ನೀವು.
ಹ್ಮ್
ಕಾಂಗ್ರೆಸ್ದಲ್ಲಿ ಇಡೀ ಜೀವನ ನೀವು ಕೆಲಸ ಮಾಡಿದ್ದೀರಿ.
ಹ್ಮ್
ಆದರೆ ಕಾಂಗ್ರೆಸ್ದಾಗ ಮತ್ತು ಬಿ ಜೆ ಪಿಯಲ್ಲಿ ಇರುವಂಥ ಹತ್ತರ ನಿಮಗೆ ವ್ಯತ್ಯಾಸ ಗೊತ್ತಾಗಬೇಕಾದ್ರೆ ನಾವು ಗೋಕಾಕ್ಗೆ ವಿಶೇಷ ಪ್ಯಾಕೇಜ್ ಕೊಟ್ಟ ಏನು ಮೂವತ್ತು ವರ್ಷನಾಗ ಆಗಿಲ್ಲ ಆ ಕೆಲಸ ಮಾಡಿ ತೋರಿಸಿ, ನೀವು ಕೂಡ ನಾ ಬಿ ಜೆ ಪಿ ಜಾಯಿನ್ ಆದ್ನು ನಾ ಏನು ತಪ್ಪು ಮಾಡಿಲ್ಲ ಅಂತ ಆ ಭಾವನೆ ನಿಮ್ಮ ಕಡೆ ಬರ್ಬೇಕಂತ ಕೆಲಸ ಮಾಡಿ ತೋರ್ತೇವಂತ ಯಡಿಯೂರಪ್ಪಾಜಿಯವರ ಭಾಳ ಒಳ್ಳೆ ರೀತಿಯಿಂದ ರಮೇಶ್ ಜಾರಕಿಹೊಳಿ ಅವರಿಗೆ ಮಾತು ಇಟ್ಟಿದ್ದಾರೆ.
ಹ್ಮ್ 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 ಓಕೆ, then Ramesh Jarkiholi ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸ ತಮ್ಮಲ್ಲಿದೆ.
ಹಂಡ್ರೆಡ್ ಪರ್ಸೆಂಟ್ ಅವ್ರು ಗೆದ್ದೋ ಅದ್ರಾಗ ಎರಡು ಮಾತಿಲ್ಲ.
ಓಕೆ.
ಈಗ ಜವಾಬ್ದಾರಿ ಇರೋದ ನಾನು ಸಚಿವ ಆಗೋದು ಅದ್ರಾಗೂ ಎರಡು ಮಾತಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ನಿಮ್ಮ ಮುಖಾಂತರ ಉಲ್ಟಾ ರಮೇಶ್ ಜಾರಕಿಹೊಳಿ ಸಾಹೇಬ್ರಿಗೆ ಇಷ್ಟೇ ಹೇಳೋ, ನಾವು ಬಿ ಜೆ ಪಿಯಾಗ ಬಂದಿದ್ದೀರಿ, ಮೂವತ್ತು ವರ್ಷದಾಗ ತಾವು ಎಲ್ಲ ಒಳ್ಳೆ ಕೆಲಸ ಮಾಡಿರ್ಬೋದು ಕೂಡ, ಅದ್ರಕ್ಕಿಂತ ಏನಾರು ಬೇರೆ ಮಾಡಿ ತೋರಿಸೋ ಅಂತ ಒಂದು ಶಕ್ತಿ ನಿಮಗೆ ಬಿ ಜೆ ಪಿ ಕೊಡ್ತಾ ಇದೆ, ಅದ್ರಾಗ ಎರಡು ಮಾತಿಲ್ಲ.
ಹ್ಮ್ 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 ಓಕೆ.
ಅದು ಮಾಡಿ ತೋರಿಸಿ ನಿಮ್ಮ ಬಗ್ಗೆ ಏನು ಕಾಂಗ್ರೆಸ್ದವ್ರು ಆರೋಪ ಮಾಡ್ತಾ ಇದ್ದಾರಲ್ಲ, ಆ ಆರೋಪ ಸುಳ್ಳು ಮಾಡುವಂಥ ಒಂದು ಶಕ್ತಿ ದೇವ್ರು ನಿಮ್ಗೆ ಕೊಡ್ತಾ ಇದ್ದಾನೆ.
ಹ್ಮ್ ಒಂದು ಅವಕಾಶ.
ನಾನು ಮತ್ತೊಂದು ರಮೇಶ್ ಜಾರಕಿಹೊಳಿ ಬಗ್ಗೆ ಭಾಳ ಮುದ್ದಾಮಾಗಿ ಹೇಳಲಿಕ್ಕೆ ನಾ ಇಷ್ಟಪಡ್ತಾ ಇದ್ದೇನೆ.
ಹೇಳಿ ಸರ್, ಹೇಳಿ.
ನಾ ಬೆಳಗಾವಿ ಗ್ರಾಮೀಣ ಶಾಸಕ, ನನ್ನ ಸೋಲಿಗೆ ಅವರವರು ಮುಖ್ಯ ಕಾರಣ.
ಓಕೆ. ಹ್ಮ್ ಹ್ಮ್ ಹ್ಮ್
ನಾನು ಬಿ ಜೆ ಪಿಯಾಗಿದ್ದಾಗ ಅವ್ರು ಕಾಂಗ್ರೆಸ್ ಇದ್ದ ಆದ್ರೂ ಬಂದಿದ್ದೇನೆ. ಯಾಕಂದರೆ ನಂದು ವೈಯಕ್ತಿಕ ಅಲ್ಲ, ನಾ ಪಕ್ಷದ ಸಿಪಾಯಿಯಾಗಿ ಬಂದಿದ್ದೇನೆ.
ಓಕೆ. ಪಕ್ಷದ ಸಿಪಾಯಿ. ಓಕೆ.
ಎರಡನೇ ನನಗೆ ಅವ್ರದ್ದು ಒಂದು ಗುಣ ಭಾಳ ನಂಗೆ ಸೇರ್ತೈತಿ, ಅವ್ರು ಒಂದು ಕೈಯಾಗ ತೊಗೊಂಡಿನ ಕೆಲಸ ಮುಗಿಸೇ ಬಿಡ್ತಾರೆ.
ಹ್ಮ್ ಮುಗಿಸುವವರೆಗೂ. ಓಕೆ.
ಇವತ್ತು ಕಾಂಗ್ರೆಸ್ ಸರ್ಕಾರನ ನಿಮಗೆ ಕಾಂಗ್ರೆಸ್ ಸರ್ಕಾರ ಕಡಿತೇನಂತ ಹೇಳಿ ಮಾಡಿ ತೋರಿಸಿನಂತ ಗಣಸ್ತಾನ ಇದ್ದೀನಂತ ಶಾಸಕ.
ಹ್ಮ್ ಹ್ಮ್ ಹ್ಮ್
ಯಾವುದೋ ಒಂದು ಸ್ಥಾನಕ್ಕೆ ರಾಜೀನಾಮೆ ಕೊಡೋಕೆ ಭಾಳ ಧೈರ್ಯ ಬೇಕು.
ಹ್ಮ್ ಹ್ಮ್
ಆ ರಾಜೀನಾಮೆ ಕೊಟ್ಟ ಕಾಂಗ್ರೆಸ್ದವ್ರಿಗೆ ಅವ್ರು ಚಾಲೆಂಜ್ ಮಾಡಿದ್ರು, ನಿಮ್ಮ ಸರ್ಕಾರನ ಅವ್ರಿಗೆ ಅಲ್ಲಿ ಶಾಸ ಸಚಿವ ಸ್ಥಾನ ಸಿಗ್ಬೋದಾಗಿತ್ತು, ಕರ್ಸಿ ಹೇಳಿದ್ರು ಕೂಡ ಸಚಿವ ಸ್ಥಾನ ಕೊಡ್ತೇವಂತ. ಆದ್ರೆ ಅವ್ರು ಒಂದು ತೀರ್ಮಾನ ಮಾಡಿದ್ರು, ನಿಮ್ಮ ಸೊಕ್ಕು ಮುರಿತೇನೆ, ನೀವು ಮಾಡ್ತಿರೋ ತಪ್ಪು ಕೆಲಸಕ್ಕೆ ಪಾಠ ಕಲಿಸ್ತೇನೆ ಅಂತ ಹೇಳಿ ಮಾಡಿ ತೋರಿಸಿದಾರೆ. ಅದಕ್ಕೆ ಆ ಗುಣ ನಾ ಮೆಚ್ತೇನೆ ನಾವು ಒಬ್ಬರು ಲೀಡರ್ಗೆ. ಅದಕ್ಕೆ ರಮೇಶ್ ಜಾರಕಿಹೊಳಿ ಇಲ್ಲಿ ಬಂದಾಗ ಅವ್ರು ಏನಾದ್ರು ಶೆಪ್ ಒಳ್ಳೆ ವಿಶೇಷತೆ ಮಾಡಿ ತೋರಿಸ್ಲಿ ಬಿ ಜೆ ಪಿಯಾಗ ಅಂತ ನನ್ನ ಭಾವನೆ.
Okay sir, thank you so much ಇಷ್ಟೊತ್ತು ನಿಮ್ಮ ಅಮೂಲ್ಯವಾದ ಟೈಮ್ನ ನಮ್ಮ ಜೊತೆಗೆ ಸ್ಪೆಂಡ್ ಮಾಡಿದ್ದಕ್ಕೆ.
ಧನ್ಯವಾದ.
ಆ್ಯಂಡ್ ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಸಂಜೀವ್ ಪಾಟೀಲ್ ಅವರ ಮಾತು. ಆ್ಯಂಡ್ ಇದೇ ತರಹದ ಪಾಲಿಟಿಷಿಯನ್ ಸಂಬಂಧಪಟ್ಟಂಗೆ, ಪಾಲಿಟಿಕ್ಸ್ ನ್ಯೂಸ್ಗಳ ಸಂಬಂಧಪಟ್ಟಂಗೆ ನೋಡಬೇಕು, ಅಪ್ಡೇಟ್ಸ್ ತಿಳ್ಕೊಬೇಕು, ಎಲೆಕ್ಷನ್ ಸಂಬಂಧಪಟ್ಟಂಗೆ ಅಂದರೆ ನೋಡ್ತಾ ಇರಿ number one news channel. Cameraman Mushraf ಜೊತೆ ಪ್ರಿಯಾಂಕಾ, Ghataprabha.